ಬ್ರ್ಯಾಂಡ್ ಇರೋದು ಚೇಂಜ್ ಮಾಡಕ್ಕಲ್ಲ, ಮೇಂಟೈನ್ ಮಾಡಕ್ಕೆ ಅಂತ ಯುವ ಹವಾ ಶುರುವಾಗಿದೆ. ಸೊ ಈಗ ಯುವ ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿ ನಂತರ ಸಿಗ್ತಾ ಇದಾರೆ. ಯುವ, ನಿಮ್ಮ ಫಸ್ಟ್ ರಿಯಾಕ್ಷನ್, ಈ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರೆ, ಹೇಗೆ ಅನಿಸ್ತಾ ಇದೆ?
ನನಗ್ ಸಖತ್ ಖುಷಿ ಆಗ್ತಿದೆ, ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತದೆ, ಸಿನಿಮಾನ ಇಷ್ಟ ಪಡ್ತಿದ್ದಾರೆ, ಕಥೆನ ಇಷ್ಟ ಪಡ್ತಿದ್ದಾರೆ, ಇಮೋಷನ್ಸ್ ಇಷ್ಟ ಪಡ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ.
ಎಸ್, ಈಗ ಒಂದು ಮಾತು ಚಾಲ್ತಿಯಲ್ಲಿದೆ, ಬ್ರ್ಯಾಂಡ್ ಇರೋದು ಚೇಂಜ್ ಮಾಡಕ್ಕಲ್ಲ, ಮೇಂಟೈನ್ ಮಾಡಕ್ಕೆ ಅನ್ನೋದು ಪ್ರೂವ್ ಆಗಿದೆ ಅಂತ ರಾಜವಂಶದ ಅಭಿಮಾನಿಗಳು ಹೇಳ್ತಾ ಇರ್ತಕ್ಕಂಥದ್ದು.
ಹೌದಾ, ನಿಮ್ಗೆ ಅನ್ಸುತ್ತಾ? Thank you, thank you.
S, ಇದೆಲ್ಲದರ ಜೊತೆಗೆ ಸಹಜವಾಗಿ ಸಿನಿಮಾ ಆರಂಭಕ್ಕೂ ಮುಂಚೆ ಒಂದು ನಿರೀಕ್ಷೆಗಳಿರುತ್ತೆ. ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು? ಈಗ ಸಿಗ್ತಾ ಇರುವಂತ ರೆಸ್ಪಾನ್ಸ್ ಬಗ್ಗೆ ಏನ್ ಅನ್ಸುತ್ತೆ? ಫ್ಯಾಮಿಲಿ ಆಡಿಯನ್ಸ್ ನ ಥಿಯೇಟರ್ ಕರೆ ತರ್ತಾ ಇರತಕ್ಕಂಥದ್ದು.
ನನ್ಗೆ ಕತೆ ಮೇಲೆ ಕಾನ್ಫಿಡೆನ್ಸ್ ಇತ್ತು, ಕತೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅದೊಂದು ನಂಬಿಕೆ ಇತ್ತು. ಆ, ಈ ನಂಬಿಕೆ ತಕ್ಕಂಗೆ ಎಲ್ರಿಗೂ ಕತೆ ಇಷ್ಟ ಆಗಿದೆ, ಇಮೋಷನ್ಸ್ ಇಷ್ಟ ಆಗಿದೆ, ಫ್ಯಾಮಿಲೀಸ್ ಎಲ್ರು ಥಿಯೇಟರ್ಗೆ ಬರ್ತವ್ರೆ, ಒಟ್ಟಿಗೆ ಕೂತ್ಕೊಂಡು ನೋಡ್ತವ್ರೆ, ಅದನ್ನ ನೋಡ್ತಿರೋದೇ ತುಂಬಾ ಸಂತೋಷ ಆಗಿದೆ.
ಸರ್, ಈಗ ಮನೆಯಲ್ಲಿ ಸಿಗ್ತಾ ಇರುವಂತ ರೆಸ್ಪಾನ್ಸ್ ಸರ್, ಕಲಾ ಕುಟುಂಬ, ರಾಜವಂಶದ ಕುಟುಂಬ, ಸೊ ಅದನ್ನ ಹೆಸರು ಉಳಿಸ್ಬಿಟ್ಟೆ ಕಣಯ್ಯ ಅನ್ನುವಂತ ಮಾತು ಕೂಡ ಟ್ರೆಂಡ್ ಕೂಡ ಚೇಂಜ್ ಆಗ್ತಾ ಇದೆ. ಸೊ ಅದಕ್ಕೇನ್ ಹೇಳ್ತೀರಿ?
ಅಲ್ಲ, ಅವ್ರ ಹೆಸರು ನಾನು ಉಳ್ಸೋದಲ್ಲ, ಅದನ್ನ ಜನ ಅವ್ರು ಯಾವಾಗಿಂದನೂ ಉಳ್ಸ್ಕೊಂಡೇ ಬಂದಿದ್ದಾರೆ. ನನಗೆ ಅಂದ್ರೆ ಇವತ್ತು ಅಷ್ಟ್ ಪ್ರೀತಿ ತೋರಿಸಿದಾರಲ್ಲ, ಅವ್ರು ಖುಷಿ ಆಗಿದಾರಲ್ಲ, ಅದೇ ಸಂತೋಷ.
ಬ್ರ್ಯಾಂಡ್ ಇರೋದು ಚೇಂಜ್ ಮಾಡಕ್ಕಲ್ಲ, ಮೇಂಟೈನ್ ಮಾಡಕ್ಕೆ ಅಂತ ಯುವ ಹವಾ ಶುರುವಾಗಿದೆ. ಸೊ ಈಗ ಯುವ ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿ ನಂತರ ಸಿಗ್ತಾ ಇದಾರೆ. ಯುವ, ನಿಮ್ಮ ಫಸ್ಟ್ ರಿಯಾಕ್ಷನ್, ಈ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರೆ, ಹೇಗೆ ಅನಿಸ್ತಾ ಇದೆ?
ನನಗ್ ಸಖತ್ ಖುಷಿ ಆಗ್ತಿದೆ, ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತದೆ, ಸಿನಿಮಾನ ಇಷ್ಟ ಪಡ್ತಿದ್ದಾರೆ, ಕಥೆನ ಇಷ್ಟ ಪಡ್ತಿದ್ದಾರೆ, ಇಮೋಷನ್ಸ್ ಇಷ್ಟ ಪಡ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ.
ಎಸ್, ಈಗ ಒಂದು ಮಾತು ಚಾಲ್ತಿಯಲ್ಲಿದೆ, ಬ್ರ್ಯಾಂಡ್ ಇರೋದು ಚೇಂಜ್ ಮಾಡಕ್ಕಲ್ಲ, ಮೇಂಟೈನ್ ಮಾಡಕ್ಕೆ ಅನ್ನೋದು ಪ್ರೂವ್ ಆಗಿದೆ ಅಂತ ರಾಜವಂಶದ ಅಭಿಮಾನಿಗಳು ಹೇಳ್ತಾ ಇರ್ತಕ್ಕಂಥದ್ದು.
ಹೌದಾ, ನಿಮ್ಗೆ ಅನ್ಸುತ್ತಾ? Thank you, thank you.
S, ಇದೆಲ್ಲದರ ಜೊತೆಗೆ ಸಹಜವಾಗಿ ಸಿನಿಮಾ ಆರಂಭಕ್ಕೂ ಮುಂಚೆ ಒಂದು ನಿರೀಕ್ಷೆಗಳಿರುತ್ತೆ. ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು? ಈಗ ಸಿಗ್ತಾ ಇರುವಂತ ರೆಸ್ಪಾನ್ಸ್ ಬಗ್ಗೆ ಏನ್ ಅನ್ಸುತ್ತೆ? ಫ್ಯಾಮಿಲಿ ಆಡಿಯನ್ಸ್ ನ ಥಿಯೇಟರ್ ಕರೆ ತರ್ತಾ ಇರತಕ್ಕಂಥದ್ದು.
ನನ್ಗೆ ಕತೆ ಮೇಲೆ ಕಾನ್ಫಿಡೆನ್ಸ್ ಇತ್ತು, ಕತೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅದೊಂದು ನಂಬಿಕೆ ಇತ್ತು. ಆ, ಈ ನಂಬಿಕೆ ತಕ್ಕಂಗೆ ಎಲ್ರಿಗೂ ಕತೆ ಇಷ್ಟ ಆಗಿದೆ, ಇಮೋಷನ್ಸ್ ಇಷ್ಟ ಆಗಿದೆ, ಫ್ಯಾಮಿಲೀಸ್ ಎಲ್ರು ಥಿಯೇಟರ್ಗೆ ಬರ್ತವ್ರೆ, ಒಟ್ಟಿಗೆ ಕೂತ್ಕೊಂಡು ನೋಡ್ತವ್ರೆ, ಅದನ್ನ ನೋಡ್ತಿರೋದೇ ತುಂಬಾ ಸಂತೋಷ ಆಗಿದೆ.
ಸರ್, ಈಗ ಮನೆಯಲ್ಲಿ ಸಿಗ್ತಾ ಇರುವಂತ ರೆಸ್ಪಾನ್ಸ್ ಸರ್, ಕಲಾ ಕುಟುಂಬ, ರಾಜವಂಶದ ಕುಟುಂಬ, ಸೊ ಅದನ್ನ ಹೆಸರು ಉಳಿಸ್ಬಿಟ್ಟೆ ಕಣಯ್ಯ ಅನ್ನುವಂತ ಮಾತು ಕೂಡ ಟ್ರೆಂಡ್ ಕೂಡ ಚೇಂಜ್ ಆಗ್ತಾ ಇದೆ. ಸೊ ಅದಕ್ಕೇನ್ ಹೇಳ್ತೀರಿ?
ಅಲ್ಲ, ಅವ್ರ ಹೆಸರು ನಾನು ಉಳ್ಸೋದಲ್ಲ, ಅದನ್ನ ಜನ ಅವ್ರು ಯಾವಾಗಿಂದನೂ ಉಳ್ಸ್ಕೊಂಡೇ ಬಂದಿದ್ದಾರೆ. ನನಗೆ ಅಂದ್ರೆ ಇವತ್ತು ಅಷ್ಟ್ ಪ್ರೀತಿ ತೋರಿಸಿದಾರಲ್ಲ, ಅವ್ರು ಖುಷಿ ಆಗಿದಾರಲ್ಲ, ಅದೇ ಸಂತೋಷ.